Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಸ್ನೇಹಿತರೆ, ಮಂಗಳವಾರ ನಮಗೆ ಮಾಘ ಮಾಸದ ಮಂಗಳವಾರ ಅನ್ನೋದು ಒಂದು ಕಡೆ ಇದ್ದರೆ, ಈ ದಿನ ಮಹಾಶಿವರಾತ್ರಿಯ ಹಿಂದಿನ ದಿನ ತುಂಬ ಪವರ್ಫುಲ್ಲು. ಮಂಗಳವಾರದ ದಿನ ಮತ್ತೆ ನಮಗೆ ಅಭಿಜಿತ್ ಲಗ್ನದ ಒಂದು ಮುಹೂರ್ತ ಅನ್ನೋದು, ಆ ನಕ್ಷತ್ರದ ಮುಹೂರ್ತ ಅನ್ನೋದು ತುಂಬಾ ವಿಶೇಷತೆಯಿಂದ ಕೂಡಿರುತ್ತೆ. ಅಭಿಜಿತ್ ನಕ್ಷತ್ರದ ಮುಹೂರ್ತ ಏನಾದರೂ ಸಿಕ್ಕಿದಾಗ ಅದನ್ನು ನಾವು ಯಾವ ರೀತಿ ಯೂಟಿಲೈಸ್ ಮಾಡ್ಕೊಳ್ತೀವಿ ಅನ್ನೋದ್ರ ಮೇಲೆ ನಿಂತಿರುತ್ತೆ. ಯಾಕಂದರೆ ಶ್ರೀಕೃಷ್ಣ ಪರಮಾತ್ಮನು ಅಭಿಜಿತ್ ಮುಹೂರ್ತದಲ್ಲೇ, ಆ ಒಂದು ಲಗ್ನ ಬಂದಿರುವ ಸಮಯದಲ್ಲೇ ಆ ತಂದೆ ಎಷ್ಟೋ ಕಾರ್ಯಗಳನ್ನು ಮಾಡಿ ಜಯಶೀಲನಾಗಿರುವಂಥದ್ದು, ಆ ಸಂದೇಶವನ್ನು ನಮಗೂ ಕೂಡ ತಲುಪಿಸಿರುವಂಥದ್ದು. ಅದಕ್ಕೋಸ್ಕರ ನಮಗಿರುವ ಸಮಸ್ಯೆಗಳು ಹಾಗೂ ಕಷ್ಟಗಳು ಅದು ಯಾವುದೇ ಇರಬಹುದು, ಈ ಒಂದು ಮುಹೂರ್ತದ ಸಮಯದಲ್ಲಿ ನಾವು ಆ ತಂದೆಯನ್ನು ಫೋಟೋ ವಿಗ್ರಹ ಇದ್ದರೆ ನೀವು ಪೂಜೆ ಮಾಡ್ಕೊಳ್ಳಿ. ಇಲ್ಲ ನಾವು ಹೊರಗಡೆ ಇದ್ದೀವಿ ಅನ್ನೋರಾದರೂ ಕೂಡ ಈ ಸಮಯವನ್ನು ನಾನು ತಿಳಿಸ್ತೀನಿ. ಆ ಸಮಯದಲ್ಲಿ ನಿಮ್ಮ ಕೋರಿಕೆಗಳು ಅಥವಾ ನಿಮ್ಮ ಸಮಸ್ಯೆಗಳು ಏನೇ ಇರಬಹುದು ಅದನ್ನು ನೀವು ಹೇಳ್ಕೊಳ್ಬಹುದು. ಯಾಕಂದರೆ ಅಷ್ಟು ಅಮೃತ ಗಳಿಗೆಗಳು ಅಂತ ಹೇಳ್ಬಹುದು. ಅಭಿಜಿತ್ ಮುಹೂರ್ತ ಅನ್ನೋದು ಸುಮ್ಮನೆ ನಮಗೆ ಸಿಗೋದಿಲ್ಲ ಸ್ನೇಹಿತರೆ. ಈ ನಕ್ಷತ್ರಗಳು ನಮಗೆ 27 ನಕ್ಷತ್ರಗಳು ಇರುತ್ತೆ. 28ನೆಯದು ಅಂತ ನಾವು ಕನ್ಸಿಡರ್ ಮಾಡೋದು ಅಂದರೆ ಇದು ಅಭಿಜಿತ್ ನಕ್ಷತ್ರ ಅಂತಲೇ ಹೇಳಬಹುದು. ಅದಕ್ಕೋಸ್ಕರ ಈ ನಕ್ಷತ್ರ ಬಂದಿರುವ ಮುಹೂರ್ತವನ್ನು ಯಾರೂ ಅಷ್ಟೇ ಕಳ್ಕೊಳ್ಳೋದಕ್ಕೆ ಹೋಗಬೇಡಿ. ಮತ್ತೆ ಮತ್ತೆ ನಮಗೆ ಇದು ಸಿಗೋದಿಲ್ಲ, ತುಂಬ ರೇರಾಗಿ ಅಂದರೆ ತಿಂಗಳಲ್ಲಿ ಸಿಗುತ್ತೆ. ಆ ಥರ ದಿನಗಳನ್ನು ಮತ್ತೆ ಮತ್ತೆ ನಾವು ಹುಡ್ಕೊಂಡು ಕೂತ್ಕೊಳ್ಳೋದು ಇಲ್ಲ, ಮರ್ತು ಬಿಡ್ತೀವಿ. ಅದಕ್ಕೋಸ್ಕರ ಮಂಗಳವಾರ ಶಕ್ತಿದಾಯಕವಾಗಿರುತ್ತೆ. ಈ ದಿನ ಈ ಪರಿಹಾರವನ್ನು ಮಾಡ್ಕೊಳ್ಳಿ. ಅದರ ಜೊತೆ ಮತ್ತೊಂದು ಶಕ್ತಿದಾಯಕವಾದ ಪರಿಹಾರವನ್ನು ನಾನು ಈ ದಿನ ತಿಳಿಸ್ತಾ ಇದ್ದೀನಿ. ನಮಗೆ ಈ ಮಂಗಳವಾರದ ದಿನಗಳಲ್ಲಿ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಾರ್ದು, ಕೆಂಪು ಪದಾರ್ಥಗಳಿಂದ ಮಾಡಿರುವ ಪದಾರ್ಥಗಳನ್ನು ತಿನ್ನಬಾರ್ದು ಅಂತ ನಾವು ತಿಳಿಸ್ತಾ ಇರ್ತೀವಿ. ಅಂದರೆ ಯಾಕೆ ಸಾಲಗಳಿಗೆ ಜಾಸ್ತಿ ಗುರಿ ಆಗ್ಬಿಡ್ತೀವಿ, ಸಾಲಗಳು ತೀರಿಸ್ಕೊಳ್ಳೋದಿಲ್ಲ ಅಂತಂದ್ಬಿಟ್ಟು. ಆದರೆ ಮಂಗಳವಾರದ ದಿನವೇ ಕೆಲವೊಂದು ವಿಶೇಷತೆಯಿಂದ ಕೂಡಿ ಬಂದಿರುವ ದಿನಗಳಿರುತ್ತೆ. ಆ ದಿನಗಳಲ್ಲಿ ಕೆಂಪು ಬಟ್ಟೆಗಳನ್ನು ಹಾಕ್ಕೊಳ್ಬಹುದು. ಇದರ ವ್ಯತ್ಯಾಸವನ್ನು ಮೊದಲು ಅರ್ಥ ಮಾಡ್ಕೊಳ್ಳಿ. ಒಂದು ಮಂಗಳವಾರ ಏನಾದರೂ ಇದನ್ನು ಮಾಡಬಾರ್ದು ಅಂತ ಹೇಳಿದ್ರೆ ಅದನ್ನು ನೆನ್ಪಿಟ್ಕೊಂಡು ಮತ್ತೆ ನೀವು ಕಮೆಂಟಲ್ಲಿ ಕೇಳ್ತೀರಾ, ಸ್ನೇಹಿತರೆ ಮಂಗಳವಾರ ಮಾಡ್ಕೊಳ್ಳೋ ಇದು ಬಟ್ಟೆ ಇದನ್ನು ಹಾಕ್ಕೊಳ್ಬಾರ್ದು ಅಂತ ಹೇಳಿದ್ರಿ ಅಂತಂದ್ಬಿಟ್ಟು. ಈ ಥರ ನೀವು ಫುಲ್ಲು ವಿಡಿಯೋ ನೋಡಿದಾಗ ಮಾತ್ರ ನಿಮಗೆ ಅರ್ಥ ಆಗುತ್ತೆ ಯಾವ ದಿನ ಮಾಡಬೇಕು ಯಾವ ದಿನ ಮಾಡಬಾರ್ದು ಅನ್ನೋದು. ಈ ದಿನ ನೋಡಿ, ಒಂದು ಕೆಂಪು ಕಲ್ಲರಲ್ಲಿರುವಂಥದ್ದು ಒಂದು ಬಟ್ಟೆಯನ್ನು, ಒಂದು ಕರ್ಚೀಪೋ ಬಟ್ಟೆನೋ ನೀವು ಏನಾದರೂ ತಗೊಳ್ಳಿ. ಚಿಕ್ಕದಾಗೆ ತೆಂಗಿನಕಾಯಿನ ತಗೊಳ್ಳಿ, ಧನಿಯಾ ಸ್ವಲ್ಪ ತಗೊಳ್ಳಿ, ಅರಿಶಿಣ, ಕುಂಕುಮ, 5 ರೂಪಾಯಿ ಕಾಯಿನು ಇಷ್ಟನ್ನು ಕೂಡ ನೀವು ಇಡಬೇಕಾಗುತ್ತೆ. ಇದರಲ್ಲಿ ತೆಂಗಿನಕಾಯಿ ಬಹಳ ಚಿಕ್ಕದಾಗಿರುವಂಥದ್ದು, ಯಾಕಂದರೆ ನಿಮ್ಮ ಮನೆ ಏಳಿಗೆ ಆಗಬೇಕು ಅಂದರೆ ನಮಗೆ ತುಂಬು ಫಲ ಸಿಗಬೇಕು, ಯಾವುದೇ ಒಂದು ಕೆಲಸ ಮಾಡ್ತಾಯಿದ್ದೀವಿ ಅನ್ನೋದಾದರೆ ತೆಂಗಿನಕಾಯಿಯಿಂದ ಮೊದಲು ಪರಿಹಾರಗಳನ್ನು ಮಾಡಿಕೊಳ್ಳಿ. ಮಹಾಲಕ್ಷ್ಮಿಗೆ ಸಂಬಂಧಪಟ್ಟಂಥ ಈ ಕೊತ್ತಂಬರಿ ಬೀಜವನ್ನು ಯಾವಾಗಲೂ ಅಷ್ಟೇ ನಾವುಗಳು ಬಳಸೋದು ಬಹಳ ಕಡಿಮೆ ಇರುತ್ತೆ ಸ್ನೇಹಿತರೆ. ಲಕ್ಷ್ಮೀ ದೇವಿಯನ್ನು ಯಾರು ಪೂರ್ತಿಯಾಗಿ ಶ್ರೀಮನ್ನಾರಾಯಣ ಸಮೇತ ಪೂಜೆ ಮಾಡ್ತಾರೆ ನೋಡಿ, ಅವ್ರಿಗೆ ನಿಜವಾಗ್ಲೂ ಇದರ ಬಗ್ಗೆ ಗೊತ್ತಿರುತ್ತೆ. ಇದನ್ನು ನೀವು ಫಾಲೋ ಮಾಡಬೇಕು. ಕೊತ್ತಂಬರಿ ಬೀಜವನ್ನು ಸ್ವಲ್ಪ ಹಾಕ್ಕೊಳ್ಳಿ, ಅದು ಎಲ್ಲಿರುತ್ತೋ ಅಲ್ಲಿ ಮಹಾಲಕ್ಷ್ಮಿ ನೆಲೆಸಿರ್ತಾಳೆ. ಅದಕ್ಕೋಸ್ಕರ ಅರಿಶಿಣ, ಕುಂಕುಮ ಹಾಗೂ 5 ರೂಪಾಯಿ ಕಾಯಿನು ಇಷ್ಟನ್ನು ನೀವು ಹಾಕಿ ಗಂಟು ಕಟ್ಟಬೇಕಾಗುತ್ತೆ. ಈ ಒಂದು ಮುಹೂರ್ತ ಕೂಡ ತಿಳಿಸ್ತಾ ಇದ್ದೀನಿ ನಾನು. ಸಂಜೆ ನಮಗೆ 6:18 ಪ್ರಾರಂಭ ಆಗ್ತಾ ಇದೆ, 6:42 ಮುಕ್ತಾಯ ಆಗುತ್ತೆ. ಇಂಥ ಒಂದು ಸಮಯದಲ್ಲಿ ನೀವು ಒಂದು ಪೇಪರಲ್ಲೂ ಕೂಡ ನಿಮ್ಮ ಕೋರಿಕೆಗಳು, ನಿಮ್ಮ ಸಮಸ್ಯೆಗಳು ಯಾವುದೇ ಇರಬಹುದು, ಕೇಳ್ಕೊಳ್ಬಹುದು. ಕೃಷ್ಣ ಸ್ವಾಮಿನೇ ಎಲ್ಲ ಅವತಾರಗಳು ಅಂದರೆ ದಶಾವತಾರಗಳನ್ನು ತಾಳಿರೋದ್ರಿಂದ ನೀವು ರಾಮಸ್ವಾಮಿಯ ಫೋಟೋ, ವಿಷ್ಣು ಸ್ವಾಮಿಯ ಫೋಟೋ, ಕೃಷ್ಣ ಸ್ವಾಮಿಯ ಫೋಟೋ ಅಥವಾ ನರಸಿಂಹ ಸ್ವಾಮಿಯ ಫೋಟೋ ಯಾವುದೇ ಇರಬಹುದು, ಆ ನಿಮ್ಮ ಮನೆಯಲ್ಲಿ ಇದ್ದಾಗ ನೀವು ಈ ದಿನ ಸರಳ ವಿಧಾನದಲ್ಲೇ ಪೂಜೆಯನ್ನು ಮಾಡಿ ತುಪ್ಪದ ದೀಪವನ್ನು ಚಿಕ್ಕದಾಗೆ ತುಪ್ಪದ ದೀಪ ಹಚ್ಚಿ ನೋಡಿ ಸ್ನೇಹಿತರೆ. ಅಥವಾ ಅಕ್ಕ ನಾವು ಕೆಲಸದ ಮೇಲೆ ಇದೀವಕ್ಕ ಅಂತ ಹೇಳಿದ್ರೆ ನೀವು ಕೆಲಸದ ಹತ್ತಿರನೇ ಸಮಯ ತಿಳಿಸದೆ ನಾನು ಆ ಸಮಯಕ್ಕೆ ಸರಿಯಾಗಿ ನೀವು ಏನಾದರೂ ಆ ಒಂದು 6:18ದಿಂದ 6:42ವರೆಗೂ ಆ ಮುಹೂರ್ತ ಅನ್ನೋದಿರುತ್ತೆ. ಅಂತ ಆ ಒಂದು ವೇಳೆಯಲ್ಲಿ ಮಾತ್ರ ನೀವು ಈ ಪರಿಹಾರವನ್ನು ಮಾಡಿಕೊಳ್ಳಿ. ನೀವು ಎರಡು ವಿಧಾನದಲ್ಲಿ ತಿಳಿಸಿದ್ದೀನಿ. ಒಂದು, ನೀವು ಚೀಟಿಯಲ್ಲಿ ಬರ್ಕೊಳ್ಬಹುದು ಅಥವಾ ಕೇಳ್ಕೊಳ್ಬಹುದು, ಮನಸ್ಸಲ್ಲೇ ನೀವು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಪ್ರಾರ್ಥನೆ ಮಾಡ್ಕೊಳ್ಬಹುದು. ಇನ್ನೊಂದು ಕೆಂಪು ಬಟ್ಟೆಯ ಪರಿಹಾರವನ್ನು ಹೇಳಿದೆ. ಇದನ್ನು ಗಂಟು ಕಟ್ಟಿಬಿಟ್ಟಿದೆ, ನೀವು ಎಲ್ಲಿಡಬೇಕು? ಈಗ ಫೋಟೋ ಹೇಳಿದೆ ಅಲ್ವಾ ನಾನು, ಆ ಥರ ಫೋಟೋ ವಿಗ್ರಹ ಇದ್ದರೆ ಇಡಿ. ಅಕ್ಕ ಇಲ್ಲ, ಇದು ಯಾವುದು ಫೋಟೋ ಇಲ್ಲ ಅಂತ ನೀವೇನಾದರೂ ಹೇಳಿದ್ರೆ ಲಕ್ಷ್ಮೀ ದೇವಿಯ ಫೋಟೋ ವಿಗ್ರಹ ಅಥವಾ ಇದ್ದಾಗ ಆ ತಾಯಿಯ ಪಾದದ ಮುಂದೆ ಆದರೂ ನೀವು ಇದನ್ನು ಇಡಬೇಕಾಗುತ್ತೆ. ಈ ಗಂಟನ್ನು ಇಟ್ಬಿಟ್ಟು ನೀವು ಇದನ್ನು ಒಂದು 3 ದಿನ ಇಡಿ ಸ್ನೇಹಿತರೆ. 3 ದಿನ ಅಲ್ಲೇ ಇರಬೇಕಾಗುತ್ತೆ. ಅದಾದಮೇಲೆ ಮತ್ತೆ ನಿಮಗೆ ಹಬ್ಬ ಎಲ್ಲ ಬರುತ್ತೆ, ನಾವು ಕ್ಲೀನ್ ಮಾಡ್ತಾ ಇರ್ತೀವಿ, ತೆಗಿಬೋದಾ ಇಡಬಹುದಾ, ನಿಮಗೆ ಹತ್ತಾರು ಕ್ವಶನ್ಗಳು ಬರೋದುಂಟು. ಎತ್ತಿ ಪಕ್ಕಕ್ಕೆ ಇಟ್ಬಿಟ್ಟು ಮಾಡ್ಕೊಳ್ಬಹುದು, ತೊಂದರೆ ಅಂತೂ ಏನೂ ಆಗೋದಿಲ್ಲ. ಅದಾದಮೇಲೆ ನೀವು ನಿಮ್ಮ ಬೀರ್ವಾನಲ್ಲಿ ಇಡಬಹುದು, ಅಥವಾ ನೀವು ಬೀರ್ವಾನಲ್ಲಿ ಇಡೋದಿಲ್ಲ ಅನ್ನೋದಾದರೆ ತಪ್ಪದೇ ನಿಮ್ಮ ತೋರಣ ಕಟ್ತೀರಲ್ವ, ನಿಮ್ಮ ಮೇಯ್ನ್ ಎಂಟ್ರೆನ್ಸ್ ಇರುತ್ತಲ್ವ ಡೋರು, ಆ ಡೋರ್ ಹತ್ರ ಇದನ್ನು ಕಟ್ಕೊಳ್ಳಿ. ಹಾಗೆ ಹೇಳ್ತಾ ಇದ್ದೀನಿ ನೋಡಿ, ನಾವು ಈ ಅಮಾವಾಸ್ಯೆ ಹುಣ್ಣಿಮೆಗಳಿಗೆಲ್ಲ ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರ್ತೀವಲ್ವ, ನಿಮಗೆ ಕನ್ಫ್ಯೂಷನ್ ಆಗಬಹುದು, ಈ ಥರ ಕಟ್ಟಿದ್ದೀವಿ ನಾವು ಹಿಂದೆನೇ ಕಟ್ಟಿದ್ದೀವಿ ಅಂತ. ಅದು ಜಾಸ್ತಿ ದಿನ ಇರೋದಿಲ್ಲ ಸ್ನೇಹಿತರೆ. ಅದಕ್ಕೋಸ್ಕರ ಅದನ್ನು ಹಳೇದನ್ನು ತೆಗೆದುಬಿಡಿ, ಹೊಸದನ್ನು ಕಟ್ಕೊಳ್ತಾ ಇರಿ. ಯಾಕಂದರೆ ಪ್ರತಿಯೊಬ್ರಿಗೂ ನಾವು ಈಗ ಬದುಕಬೇಕು ಅಂದರೆ ಪ್ರತಿನಿತ್ಯ ಯಾವ ಥರ ಆಹಾರ ಸೇವನೆ ಮಾಡ್ತೀವಿ ಅದೇ ಥರನೇ ನಮ್ಮ ಕಷ್ಟಗಳು ಕೂಡ ಅದು ನಿವಾರಣೆ ಆಗಬೇಕು ಅಂದರೆ ಈ ಥರ ಪರಿಹಾರಗಳನ್ನು ಮಾಡ್ಕೊಳ್ತಾ ಇರಬೇಕು. ಅದು ಅಷ್ಟೊಂದು ದಿನ ಅದರ ಶಕ್ತಿ ಅನ್ನೋದು ಇರೋದಿಲ್ಲ, ಕಳ್ಕೊಂಡಿರುತ್ತೆ. ಹೊಸದಾಗಿ ಮಾಡ್ಕೊಳ್ತಾ ಇರಬೇಕು. ಈ ಥರ ಪರಿಹಾರವನ್ನು ನೀವು ಈ ದಿನ ಮಾಡ್ಕೊಳ್ಳಿ. ಮತ್ತು ನೋಡಿ, ಒಂದು ಚೀಟಿಯನ್ನು ತಗೊಂಡಿದ್ದೆ, ನಮಗೆ ಈ ಥರ ಸಮಸ್ಯೆಗಳಿದೆ, ಈ ಸಮಸ್ಯೆಗಳನ್ನು ನಮಗೆ ಬಗೆಹರಿಸು ತಂದೆ, ಈ ರೀತಿ ಕೋರಿಕೆಗಳಿದೆ, ಎಕ್ಸಾಮ್ ಬರಿಬೇಕು, ಕೆಲಸ ಸಿಗಬೇಕು, ಮದುವೆ ಆಗಬೇಕು, ಮನೆ ಕಟ್ಟಬೇಕು, ಪ್ರಾಪರ್ಟಿ ತಗೊಳ್ಬೇಕು, ಜಾಗ ತಗೊಳ್ಬೇಕು ಅಥವಾ ಮನೆ ತಗೊಳ್ಬೇಕು, ಈ ಥರ ಒಂದು ಕಡೆ ಸಮಸ್ಯೆ ಇದ್ದರೆ ಇನ್ನೊಂದು ಕಡೆ ಕೋರಿಕೆ ಅನ್ನೋದಿರುತ್ತೆ. ಅದನ್ನು ನೀವು ಬಗೆಹರಿಸ್ಕೊಳ್ಳೋದಕ್ಕೆ ಈ ಸಮಯನ ನೀವು ಕರೆಕ್ಟಾಗಿ ಯೂಸ್ ಮಾಡ್ಕೊಳ್ಳಿ. ಈ ಸಮಯದಲ್ಲಿ ಯಾರು ಒಂದು ಶ್ರದ್ಧಾ ಭಕ್ತಿ ನಂಬಿಕೆಯಿಂದ ಮಾಡ್ಕೊಳ್ತಾರೆ ಅವ್ರಿಗೆ ಆ ತಂದೆಯ ಪೂರ್ತಿ ಕೃಪಾ ಕಟಾಕ್ಷ ಅನ್ನೋದು ಸಿಕ್ಕೇ ಸಿಗುತ್ತೆ ಸ್ನೇಹಿತರೆ. ಅದಾದಮೇಲೆ ನೀವು ಈ ಚೀಟಿಯನ್ನು ಇಟ್ಕೊಳ್ಳಿ, ಒಂದಷ್ಟು ದಿನ ಇಟ್ಕೊಂಡ್ಬಿಟ್ಟಿದ್ದೆ. ಎಲ್ಲಾದರೂ ನೀವು ಹೋಗ್ತಿರಲ್ವ, ಹರಿಯುವ ನೀರು ಅನ್ನೋದು ನಿಮಗೆ ಎಲ್ಲಿ ಸಿಗುತ್ತೆ ನೋಡಿ, ಆ ಜಾಗಗಳಲ್ಲಿ ಬಿಡಿ. ಹರಿಯುವ ನೀರಲ್ಲಿ ಬಿಟ್ಟಾಗ ಬೇಗ ಸಮಸ್ಯೆಗಳು ಅನ್ನೋದು ನಿವಾರಣೆ ಆಗುವಂಥದ್ದು. ಹೇಗಂದರೆ ನೀರಲ್ಲಿ ನಾವು ಒಂದಷ್ಟು ಸಮಯ ಒಂದೆರಡು ಮೂರು ನಿಮಿಷ ಆದರೂ ನಿಂತ್ಕೊಂಡಾಗ ನಾವು ಏನು ಪರಿಹಾರ ಮಾಡ್ಕೊಂಡಿರ್ತೀವಿ ನೋಡಿ, ಅದನ್ನು ಒಂದು ಸಾರಿ ನೀವು ರೀಕಾಲ್ ಮಾಡಿಕೊಂಡು ಇದಕ್ಕೋಸ್ಕರ ನಾವು ಮಾಡ್ಕೊಂಡಿದ್ವಿ ತಾಯಿ, ಎಲ್ಲದಕ್ಕೂ ನೀನು ಸಾಕ್ಷಿಯಾಗಿದೆಯಾ, ನಮ್ಮ ಕಷ್ಟಗಳನ್ನು ಬಗೆಹರಿಸಮ್ಮ ಅಂತ ಆ ನೀರಲ್ಲಿ ನೀವು ಪ್ರಾರ್ಥನೆ ಮಾಡಿಕೊಂಡು ಬಿಟ್ಟಾಗ ಆ ಸಮಸ್ಯೆಗಳು ಬೇಗ ಬಗೆಹರಿಯುವಂಥದ್ದು. ನೀರು ಸಿಗಲಿಲ್ಲ ಅಂದರೆ ಯಾವುದಾದ್ರೂ ಗಿಡಗಳ ಹತ್ತಿರ ಹಾಕಿ, ಇಷ್ಟೇ ಸುಲಭವಾಗಿ ಮಾಡ್ಕೊಳ್ಳಿ, ಒಳ್ಳೆಯದಾಗಲಿ.